ಅಮ್ಮ, ರಾಜು ತಾಳಿಕೋಟಿ ಸರ್ ಮೊನ್ನೆ ಮೊನ್ನೆ ತಾನೇ ನಮ್ಮನ್ನೆಲ್ಲ ಬಿಟ್ಟು ಹೋದರು. ಅಂದರೆ ಅದು ತುಂಬಲಾರದ ನಷ್ಟ. ಅದು ರಂಗಕ್ಕಾಗಿರ್ಬೋದು, ಫ್ಯಾಮ್ಲಿಗಾಗಿರ್ಬೋದು, ಸಹ ಕಲಾವಿದರಿಗಾಗಿರ್ಬೋದು. ಇನ್ಫ್ಯಾಕ್ಟ್ ಅವರು ಸಿನಿಮಾ ಶೂಟ್ ತೊಳಗಿದ್ರು. ಸೊ ಅವ್ರ ನೆನಪುಗಳ ಬಗ್ಗೆ ನೀವು ಮಾತನಾಡೋದಾದರೆ ಅಥವಾ ಅವ್ರನ್ನ ಹೇಗೆ ನೆನೆಸ್ಕೋಬೇಕು?
ಅಲ್ಲ, ಆತ ನೋಡಿ ಒಬ್ಬ ಛಲಗಾರ, ಹಠಗಾರ.
ಹೌದು.
ಅಥವಾ ಒಬ್ಬ ಕಲಾವಿದ ಇದ್ದಾಗಲೇ ಅವನು ನಾಟಕ ಕಂಪ್ನಿ ಬಿಟ್ಟು ಹೋಗ್ತೀನಿ, ನಾನು ಕೂರಿಸಿ ಮಾತಾಡಿದೆ ನಾನು. ಇವಳು ಪ್ರೇಮ ನಮ್ಮ ಹೆಂಡತಿ ದೊಡ್ಡವಳಿದ್ದಾಳಲ್ಲ, ಅವಳು ಹಿಂದೂ ಹುಡುಗಿ, ಹಿಂದೂ ಹುಡುಗಿನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ.
ಹ್ಮ್
ಸಣ್ಣ ವಯಸ್ಸಲ್ಲಿ ಭಾಳ ಸಿಟ್ಟುಗ, ಸಿಟ್ಟು ಭಾಳ, ಅಯ್ಯೋ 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 ಕುಡಿತಿದ್ದ, ಸಿಡ್ಕ, ಸಿಗರೇಟ್ ವಿಪರೀತ ಸೇದ್ತಿದ್ದ.
ಹ್ಮ್ ಹ್ಮ್ ಅಯ್ಯ, ಹಾಂ.
ಮತ್ತು ಆಕೆನ ಧಾರ್ ಧಾರ್ ದಂದು ಹಿಡ್ಕೊಂಡು ಬಡಿತಿದ್ದ, ಭಾಳ ಬಡಿತಿದ್ದ.
ಹ್ಮ್
ಅಯ್ಯೋ ನಮ್ಮ ಪ್ರೇಮವ್ವ ಅವನ ಕೈಯಾಗ ತಿಂದು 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 ನುಗ್ಗಾಗಿ ಒಳಗೆ.
ಹ್ಮ್ ಹಾಂ.
ಅಷ್ಟೇ ಪ್ರೀತಿ ಮಾಡ್ತಿದ್ದ. ಭಾಳ ಮುಖ್ಯ ಇಲ್ಲಿ. ಆ ಬಡ್ತಾ ಬಡ್ದು ನೆಕ್ಸ್ಟ್ ಹಾಗೆ ಕುಕ್ಕೊಂಡು ಎದೆ ಮ್ಯಾಗ ಮುಲುಸ್ಕೊಂಡು ಮತ್ತೆ ಉಣಿಸಿ ರಮಿಸಿ ಎಲ್ಲ ಮತ್ತೆ ಚಾಲೂನೇ ಅವನದು. ಹಾಗೆ ವಿಚಿತ್ರ ಹುಡುಗ ಅದು.
ಹಾಂ.
ಏನು ಮತ್ತು ಈಗ ನೋಡಿ, ನನಗೆ ಅವನಲ್ಲಿ ಭಾಳ ಆ ಛಲ ಇದೆಯಲ್ಲ, ಒಬ್ಬ ನಟನಾಗಿ ಒಂದು ಕಂಪ್ನಿನಲ್ಲಿ ಇದೊಂದು ನಾಟಕ ಭಾಳ ಕೈ ಹಿಡಿತು ಅವನಿಗೆ. ಭಾಳ ನಾಟಕಗಳಲ್ಲಿ ಮಾಡಿದ್ದಾನೆ, ಆದರೆ ಕುಡುಕನ ಪಾತ್ರ ಇದೆಯಲ್ಲ ಅದು ಭಾಳ ಕೈ ಹಿಡಿತು.
ಕಣ್, ಹೌದು.
ಅರ್ಶನಗುಡಿ ಕಂಪ್ನಿಯಲ್ಲಿ ಬೇರೆ ಕಂಪ್ನಿ ಕೈ ಭಾಳ ಚೆನ್ನಾಗಿ ಮಾಡ್ತಿದ್ದ. ಆ ನಾಟಕ ಒಳ್ಳೆ ಕಲೆಕ್ಷನ್ ಆಗ್ತಿತ್ತು. ಇವನ್ಗೆ ಏನು ಬಂತು ತಲೆಯಲ್ಲಿ, ನಾನೇ ಯಾಕೆ ಕಂಪ್ನಿ ಮಾಡಬಾರ್ದು ಅಂತ ಬಂತು. ಆ ನಾನೇ ಯಾಕೆ ಕಂಪ್ನಿ ಮಾಡಬಾರ್ದು ಅನ್ನೋದಕ್ಕೆ ಎಳ್ದ, ಧುಮುಕಿದ ಆ ಫೀಲ್ಡ್ಗೆ.
ಹ್ಮ್.
ಧುಮುಕಿ ಕಷ್ಟ ಸುಖ ನಷ್ಟ ಎಲ್ಲ ಅನುಭವಿಸಿ ಮಕ್ಕಳನ್ನು ಕಟ್ಕೊಂಡು ಹೆಂಡತಿನ ಕಟ್ಕೊಂಡು ಕಂಪ್ನಿ ಮಾಡಿಕೊಂಡು ಒಬ್ಬ ಮಾಲೀಕಾಗಿ 2-3 ಕಂಪ್ನಿ ಮಾಡೋ ಲೆವೆಲ್ಗೆ ಹೋಗಿ ಒಬ್ಬ ಸ್ಟಾರ್, ವೃತ್ತಿ ರಂಗಭೂಮಿಲಿ ಉತ್ತರ ಕರ್ನಾಟಕದಲ್ಲಿ ಒಬ್ಬ ದೊಡ್ಡ ಸ್ಟಾರ್, ಆಡಿಯೋ ಗಿಡಿಯೋ ಎಲ್ಲ ಮಾಡಿ ಕೊನೆಗೆ ಸಿನಿಮಾದವರು ಅವನ್ನ ಕರೆಸಿ ಮಾಡಿದ್ರು.
ಹೌದು,
ಬಟ್ ಸಿನಿಮಾದಲ್ಲಿ ಭಾಳಷ್ಟು ಸಿನಿಮಾಗಳನ್ನು ಮಾಡಲಿಕ್ಕೆ ಹೋಗಲಿಲ್ಲ, ಕೆಲವು ಸಿನಿಮಾಗಳನ್ನು ಮಾಡಿದ.
ಮಾಡಿದ್ರು.
ಯಾಕಂದರೆ ಭಾಷೆ, that is ಭಾಷೆ, ಅದನ್ನು ಬಿಟ್ಟು ಹೊರಗೆ ಬರೋಕ್ಕೆ ಅವನಿಗೂ ಆಗಲ್ಲ.
ಹೌದು ಹೌದು
ಅದು ಮಗುವಿಂದನೇ ಕಲ್ತಿರೋ ಭಾಷೆ ಅಲ್ವ, ನಾವು ಬಳಸ್ಕೊಂಡ್ವಿ ಬೆಳೆಸ್ಕೊಂಡ್ವಿ, ಅದು ಅವನಿಗೆ ಆಗಲಿಲ್ಲ.
ಹೌದು. ಹ್ಮ್ ಹ್ಮ್
ಅದು ಒಂದು ಬಿಟ್ಟರೆ ಅವನು ಮಿಕ್ಕೆಲ್ಲ ರೀತಿಯಲ್ಲೂ ಹೆಂಡತಿಯನ್ನಂತೂ ಒಂದು ಸಲ ಕೇಳ ಆಶ್ಚರ್ಯ ಆಯಿತು.
ಹ್ಮ್
ಇಡೀ ನಾಟಕ ಕಂಪ್ನಿನ ಮ್ಯಾನೇಜ್ ಮಾಡ್ತಾ ಇದ್ದ ಮಾಲಕ್ತಿ ಇವಳೇ ನಮ್ಮ ಪ್ರೇಮ.
ಹ್ಮ್
ಅವನು ಏನು ತಲೆ ಕೆಡಿಸ್ಕೊಳ್ತಿದ್ದ, ಕೊಡೋದು ತಗೊಳ್ಳೋದು, ಲೆಕ್ಕ ವ್ಯವಹಾರ ಎಲ್ಲ ಬರೆಯೋದು, ಇದು ಇಡೋದು ಎಲ್ಲದಕ್ಕೂ ಕೂಡ ಗಂಡನಾದವನು ಹೆಂಡತಿಯನ್ನು ತಂದು ಅಲ್ಲಿ ಸ್ಥಾಪನೆ ಮಾಡ್ತಾನೆ, ಅವಳ ಅಸ್ತಿತ್ವವನ್ನು ಕ್ರಿಯೇಟ್ ಮಾಡ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್.
That is very important ಒಬ್ಬ ಗಂಡನಾದವನಿಗೆ.
correct.
ಹೌದು, ನಾವು ಗಂಡಸರು ಯಾವಾಗೂ ಹೇಳ್ತೀವಿ, ಹೆಂಡತಿ ಬರೀ ಹೆಂಡತಿ ಅಲ್ಲ, ಹೆಂಡತಿ ಬರೀ ಕೆಲಸದವಳಲ್ಲ, ಹೆಂಡತಿ ಬರೀ ಅಡುಗೆ ಮಾಡೋಳಲ್ಲ, ಹೆಂಡತಿ ಬರೀ ಮಕ್ಕಳು ನೋಡ್ಕೊಳ್ಳೋಳಲ್ಲ. ಅದನ್ನು ಮೀರಿದಂತೆ ನಿಮಗೆ ಸಹಭಾಗಿಯಾಗಿ ನಿಮ್ಮ ಜೊತೆ ಜೊತೆಲೇ ಇದ್ದು ನಿಮ್ಮ ಆಗು ಹೋಗುಗಳನ್ನು ಅವಳಿಗೆ ಕಲಿಸಿದಾಗ ನೀವಿಲ್ಲದ ದಿನಗಳಲ್ಲಿ ಅವಳು ನೀವು ಆಗ್ತಾಳೆ ಕುಟುಂಬಕ್ಕೆ
ಹ್ಮ್. ಕರೆಕ್ಟ್. ಹೌದು.
ಅಂತ. ಅದನ್ನು ನಮ್ಮ ರಾಜು ಮಾಡಿ ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅದು I appreciate, ತುಂಬ ಖುಷಿ ಆಗುತ್ತೆ ನನಗೆ.
ಹ್ಮ್. ಓಕೆ.